Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತು ನಮ್ಮ ವೆಯ್ಟ್ ಲಾಸ್ ಜರ್ನಿಯ ಇಪ್ಪತ್ತ್ನಾಲ್ಕನೇ ದಿವಸ ಆಗಿರುತ್ತೆ. ಆ್ಯಂಡ್ ಇವತ್ತು ಬಂದುಬಿಟ್ಟು ನನ್ನ ಒಂದು ಫುಡ್ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವೀಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ತಗೊಳ್ತಾ ಇದ್ದೀನಿ ಓವರ್ ನೈಟ್ ಓಟ್ಸ್ನ. ಮುಂಚೆನೇ ನಾನು ಅಂದರೆ ಮೊದಲಿನ ವೀಡಿಯೋಸ್ಗಳಲ್ಲಿ ತಿಳಿಸಿರೋ ಹಾಗೆ ಯಾವುದೇ ರೀತಿಯಾದಂಥ ಫ್ಯಾಟ್ ಕಟ್ಟರ್ ಡ್ರಿಂಕು ಏನು, ಡಿಟಾಕ್ಸ್ ಡ್ರಿಂಕ್ ಏನು ತೊಗೊಳ್ತಾ ಇಲ್ಲ. ಹಾಗೆ ಇದನ್ನು ನಾನು ಸ್ವಲ್ಪ ಗ್ಯಾಪ್ ಆದಮೇಲೆ ಮತ್ತೆ ಈ ಚಾಲೆಂಜ್ ತೊಗೊಂಡಿರೋದಲ್ವ, ಹಾಗಾಗಿ ಫಸ್ಟು ನಮ್ಮ ಬಾಡಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಫಸ್ಟು ಬ್ರೇಕ್ಫಾಸ್ಟಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಆಮೇಲೆ ಇದರಲ್ಲಿ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ follow ಮಾಡ್ತಾ ಇದ್ದೀನಲ್ಲ, ಒಂಬತ್ತುವರೆಗೆ ಫಾಸ್ಟಿಂಗ್ನ ಬ್ರೇಕ್ ಮಾಡಿಕೊಂಡು ಅದಾದಮೇಲೆ ಹತ್ತು ಗಂಟೆಗೆ ನಾನು ಓಟ್ಸ್ನ ತೊಗೊತೀನಿ. ಮೊದಲಿನ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ನನ್ನ ಓಟ್ಸ್ ರೆಸಿಪೀಸ್ ಎಲ್ಲನೂ ಹೇಳಿದ್ದೀನಿ ನಾನು ಯಾವ ರೀತಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ. ನಾನು ನೈಟು ಹಾಲಲ್ಲಿ ಓಟ್ಸ್ ಹಾಕಿ ಮತ್ತು ಚಿಯಾ ಸೀಡ್ಸ್ನ ನೆನೆ ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ನಾನು ಫ್ರೂಟ್ಸ್ನ ಸೇರ್ಕೋತೀನಿ. ಕೆಲವೊಬ್ಬರಿಗೆ ಈ ಥರ ಇಷ್ಟ ಆಗುತ್ತೆ, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಫ್ರೂಟ್ಸ್ನ ಕಟ್ ಮಾಡಿ ನೈಟ್ ಅದರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟು ತಿನ್ನೋಕ್ಕೂ ಮುಂಚೆ ಒಂದು ಟೂ ಅವರ್ಸ್ ಮುಂಚೆ ಆಚೆ ಇಟ್ಕೊತಾರೆ. ಬಟ್ ನಾನು ಬೆಳಗ್ಗೆನೇ ಕಟ್ ಮಾಡಿ ಇಟ್ಕೋತೀನಿ. ನಿಮ್ಗೆ ಟೈಮ್ ಇಲ್ಲ ಅಂತನ್ನೋರು ಎಲ್ಲ ಫ್ರೂಟ್ಸ್ನು ಓಟ್ಸಲ್ಲೇ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ಬೋದು. ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಮಾಡ್ತೀರಾ ಅನ್ನುವಂಥ ಟೂ ಅವರ್ಸ್ ಮುಂಚೆನೇ, ಆ ಟೈಮ್ಗಿಂತ ಮುಂಚೆ ಹೊರಗಡೆ ಎತ್ತಿಟ್ಟರೆ ಸ್ವಲ್ಪ ತುಂಬ ಕೋಲ್ಡ್ ಆಗಿರುತ್ತಲ್ಲ, ಟೇಸ್ಟ್ ಆಗಿರುತ್ತೆ. ನನಗಂತೂ ಇದು ಫೇವ್ರೆಟ್ಟು, ಇವಾಗಿನ ಬ್ರೇಕ್ಫಾಸ್ಟಲ್ಲಿ ಇದೇ ಫೇವ್ರೆಟ್ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಗ್ತಾಯಿದೆ. ಆಮೇಲೆ ಇದು ಫುಲ್ ಪವರ್ ಪ್ಯಾಕ್ಡ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನಿಮಗೆ ಬೇಗ ಹಸಿವು ಆಗೋದಿಲ್ಲ, ಆಮೇಲೆ ನಿಮಗೆ ಸಿಗಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಎಲ್ಲನೂ ಸಿಗುತ್ತೆ. ಡೈಲಿ ನಾವು ಹಾಗೆ ತಗೊಳ್ಳೋಣ ಫ್ರೂಟ್ಸು ಅಂತಂದರೆ ತೊಗೊಳಕ್ಕೆ ಆಗೋದಿಲ್ಲ. ಈ ರೀತಿ ಓಟ್ಸಲ್ಲಿ ತೊಗೊಂಡ್ರೆ ಆರಾಮಾಗಿ ನಾವು ಡೈಲಿ ಒಂದರಿಂದ ಎರಡು ಫ್ರೂಟ್ಸ್ ತೊಗೊಂಡಾಗುತ್ತೆ. ಫ್ರೂಟ್ಸು ಇದನ್ನೇ ತಗೋಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಯಾವುದು ಫ್ರೂಟ್ಸ್ ಸಿಗುತ್ತೆ, ಯಾವುದು ನಿಮ್ಮ ಮನೆಯಲ್ಲಿ ಅವೈಲೇಬಲ್ ಇದೆ, ಯಾವುದು ತಂದಿರ್ತೀರ ಅದನ್ನೇ ತೊಗೋಬೋದು. ಯಾವುದು ಆ್ಯಪಲ್ ಇಲ್ಲ, ಬೇರೆ ಫ್ರೂಟ್ಸ್ ಇಲ್ಲ ಅಂತಂದರೆ ಬಾಳೆಹಣ್ಣಾದರೂ ಇದ್ದೇ ಇರುತ್ತೆ, ಅದನ್ನಾದರೂ ತೊಗೊಳ್ಬೋದು. ಇಲ್ಲ ಫ್ರೂಟ್ಸ್ ಅಂತಂದರೆ ಡೈಲಿ ಒಂದೊಂದು ಫ್ರೂಟು ತೊಗೋಬೇಕಾಗಿಲ್ಲ. ಒಂದು ಆ್ಯಪಲ್ ತಂದರೆ ನೀವು ಎರಡು ದಿವಸ ಅದುವರೆಗೂ ಒಂದು ಹಾಫ್ ಹಾಫ್ ಆ್ಯಪಲ್ಲು ಒಂದೊಂದು ಬನಾನ ತೊಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದ್ರ ಜೊತೆಗೆ ನಾನು ಮಿಕ್ಸಡ್ ಸೀಡ್ಸ್ನ ಸೇರಿಸ್ಕೊತಾ ಇದ್ದೀನಿ. ಮುಂಚೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ನ ಸಪ್ರೇಟಾಗಿ ಹಾಕ್ತಾಯಿದ್ದೆ, ಬಟ್ ಇವಾಗ ಇದರಲ್ಲೇ ಎಲ್ಲ ಇರುತ್ತೆ. ಹಾಗಾಗಿ ಬ ಕೇವಲ ಚಿಯಾ ಸೀಡ್ಸ್ನ ಮಾತ್ರ ನೆನೆ ಇಟ್ಟು ಅದನ್ನು ಸೇರಿಸ್ಕೊತೀನಿ. ಅದ್ರ ಜೊತೆಗೆ ಈ ಒಂದು ಮಿಕ್ಸಡ್ ಸೀಡ್ಸ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಡ್ ಸೀಡ್ಸ್ ತೊಗೊಳ್ಳೋ ಮೇನ್ ಇಂಟೆನ್ಷನ್ ಅಂದರೆ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್, ಜಿಂಕ್, ಮ್ಯಾಗ್ನೀಷಿಯಮ್, ಪ್ರೋಟೀನ್ ಪ್ರತಿಯೊಂದು ನಿಮಗೆ ಸಿಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಸಿಗುತ್ತೆ. ಹಾಗಾಗಿ ಮಿಕ್ಸ್ ಸೀಡ್ಸ್ ತಗೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗುತ್ತೆ.
ಚಿಯಾ ಸೀಡ್ಸು ಅಷ್ಟೇ ನಿಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಥರ ನಾವು ಏನಾದರೂ ಚಾಲೆಂಜ್ ತೊಗೋತಾ ಇದ್ದೀವಿ, ಡಯಟ್ ಮಾಡ್ತಾಯಿದ್ದೀವಿ ಅಂತಂದಾಗ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗದೇ ಇರೋ ಕಾರಣ ನಮ್ಮ ಸ್ಕಿನ್ನು ಮತ್ತು ಹೇರು ತುಂಬ ಡಲ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ. ಆ ಥರ ಯಾವುದೇ ಪ್ರಾಬ್ಲಮ್ಸ್ ಆಗಬಾರ್ದು ನಿಮಗೆ. ಈ ಥರ ಡಯಟ್ follow ಮಾಡುವಾಗ ಸ್ಕಿನ್ ಯಾವಾಗ ಗ್ಲೋಯಿಂಗ್ ಆಗಿರಬೇಕು ಅಂತ ಅಂದರೆ ನೀವು ಈ ಥರ ಮಿಕ್ಸ್ ಸೀಡ್ಸ್ನ ತಗೊಳ್ಳಿ ಓಟ್ಸಲ್ಲಿ. ಆಮೇಲೆ ಹೆಲ್ದಿ ಫುಡ್ಡು, ಸೊಪ್ಪು ತರಕಾರಿ ಜಾಸ್ತಿ ತಗೊಳ್ತಾ ಹೋಗಿ. ನೀರಿನ ಅಂಶ ಅಂದರೆ ಹೈಡ್ರೇಟ್ ಆಗಿರುವಂಥ ಫುಡ್ನ ತಗೊಳ್ತಾ ಇರೋ ತಗೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಗ್ಲೋ ಆಗಿ ಇರುತ್ತೆ. ಆಮೇಲೆ ಕಂಪಲ್ಸರಿಯಾಗಿ ಈ ಒಂದು ಡಯಟಲ್ಲಿ ಎಂಟು ಯೋ ಎಂಟು ಗ್ಲಾಸಷ್ಟು ನೀರು ತಗೊಳ್ಳೇಬೇಕು ಮಿನಿಮಮ್. ಅಂದರೆ ಒಂದು ಮೂರಿಂದ ನಾಲ್ಕು ಲೀಟರ್ ಆದಷ್ಟು ತಗೊಳ್ಳಿ. ಸಾಧ್ಯ ಆಗಲ್ಲ ಅಂತಂದರೆ ನೀವು ಟೈಮ್ ಮಾಡ್ಕೊಳ್ಳಿ, ಒಂದೊಂದು ಅವರ್ಗೆ ಒಂದೊಂದು ಗ್ಲಾಸ್ ನೀರಂತ ಹೇಳಿ ಈ ಥರ ನೀವು ಪ್ಲ್ಯಾನ್ ಮಾಡಿಕೊಂಡು ಕೂಡ ಒಂದು ಅಲಾರಾಮ್ ಅಥವಾ ಒಂದು ಟೈಮಿಂಗ್ ಸೆಟ್ ಮಾಡಿ ಒಂದೊಂದು ಅವರ್ಗೂ ಒಂದೊಂದು ಗ್ಲಾಸು ನೀರು ತಗೊಳ್ತಾ ಹೋಗಿ. ಆಮೇಲೆ ನೆನೆಸಿರೋಂಥ ವಾಲ್ನಟ್, ಬಾದಾಮ್ ಸಾಧ್ಯ ಆದರೆ ತಗೊಳ್ಳಿ, ಅದಕ್ಕೂ ಕೂಡ ಸ್ಕಿನ್ ಗ್ಲೋ ಆಗುತ್ತೆ. ಇಲ್ಲಾಂದರೆ ನೀವು ಬೆಳಗ್ಗೆ ಚಿಯಾ ಸೀಡ್ಸ್ ಡಿಟಾಕ್ಸ್ ಡ್ರಿಂಕನ್ನು ಕೂಡ ತಗೋಬೋದು. ಮಿಕ್ಸ್ ಸೀಡ್ಸು ಮತ್ತು ಈ ರೀತಿ ಓವರ್ ನೈಟ್ ಓಟ್ಸ್ ತೊಗೊಳ್ಳೋ ಮೇನ್ ಇಂಟೆನ್ಷನ್ ಏನಂದರೆ ಜೀರೋ ಆಯಿಲು. ಇಲ್ಲಿ ಯಾವುದೇ ರೀತಿಯಾದಂಥ ಆಯಿಲ್ ನಾವು ಯೂಸ್ ಮಾಡ್ತಾಯಿಲ್ಲ, ತುಂಬಾ ಕಡಿಮೆ ಆಯಿಲು. ಅಂದರೆ ಮಧ್ಯಾಹ್ನಕ್ಕೆ ನಾವು ಏನು ತಗೋತೀವಿ ಅದರಲ್ಲಿ ಅಷ್ಟೇ ಆಯಿಲ್ ತೊಗೋತಾ ಇರೋದು. ಇವಾಗ ನಾನು ಫಾಲೋ ಮಾಡ್ತಿರೋ ಡಯಟಲ್ಲಿ ನೀವು ನೋಡ್ಬೋದು, ಬೆಳಗ್ಗೆ ಅಂತೂ ಏನೂ ಆಯಿಲ್ ಇರೋದಿಲ್ಲ, zero oil, overnight oats ತೊಗೋತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಬಂದುಬಿಟ್ರೆ ನಾನು ಕೇವಲ ಆನಿಮನ್ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಫ್ರೈ ಮಾಡೋಕ್ಕೆ ಒಂಚೂರು ಒಂದು ಹಾಫ್ ಸ್ಪೂನಷ್ಟು ಆಯಿಲ್ ಯೂಸ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದರ ಜೊತೆಗೆ ಉಳಿದಿರೋದೆಲ್ಲನೂ ಸುಮ್ಮನೆ ಬೇಯಿಸಿರೋದಷ್ಟೇ, ಅದರಲ್ಲಿ ಯಾವುದೇ ಥರದ ಆಯಿಲು ಹಾಕಿಲ್ಲ. ನೀವು ಅವಕಾಡೋ ಚಟ್ನಿ ನೋಡ್ಬೋದು, ಕಾರ್ನು, ಲೆಟಸ್ಸು, ಇದ್ರ ಯಾವುದ್ರಲ್ಲೂ ನಾನು ಆಯಿಲ್ ಯೂಸ್ ಮಾಡಿಲ್ಲ. ಈಗ ಈ ಥರ ಫಾಲೋ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಸ್ವಲ್ಪ ಆಯಿಲಿಂಗ್ ಎಲ್ಲ ಮಾಡಿಕೊಂಡು ಒಂಬತ್ತುವರೆಗೆ ನನ್ನ ಫಾಸ್ಟಿಂಗ್ನ ಬ್ರೇಕ್ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟ್ ನಾನು ಹತ್ತು ಗಂಟೆಗೆ ಬ್ರೇಕ್ಫಾಸ್ಟ್ನ ತಗೊಂಡೆ. ಇನ್ನು ಲಂಚ್ ಬಂದುಬಿಟ್ಟು ನಾನು ಎರಡು, ಎರಡೂವರೆ ಆ ಆ ಟೈಮಲ್ಲಿ ತಗೊಳ್ತೀನಿ. ಆಯಿಲ್ ಇನ್ನು ಇನ್ನೊಂದು ಏನಪ್ಪ ಅಂದರೆ, ನೀವು ಆಯಿಲಿಂಗ್ ಮಾಡ್ಕೊಂಡಾಗ ಮುಖಕ್ಕೆ ವಿಟಮಿನ್ ಆಯಿಲ್ನ, ವಿಟಮಿನ್ ಇ ಆಯಿಲ್ನ ಕ್ಯಾಪ್ಸೂಲ್ ಸಿಗುತ್ತಲ್ಲ, ಅದನ್ನು ಅಪ್ಲೈ ಮಾಡ್ತಾ ಹೋಗಿ, ಅದಕ್ಕೂ ಕೂಡ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ವಿಟಮಿನ್ ಇ ತುಂಬಾ ಬೇಕಾಗುತ್ತೆ ಸ್ಕಿನ್ಗೆ, ಹೈಡ್ರೇಟ್ ಆಗಿರುತ್ತೆ, ಮಾಯ್ಶ್ಚರ್ ಆಗಿ ವರ್ಕ್ ಮಾಡುತ್ತಲ್ಲ, ತುಂಬ ಚೆನ್ನಾಗಿ ಹೈಡ್ರೇಟ್ ಆಗಿರೋ ಇರೋದ್ರಿಂದ ಸ್ಕಿನ್ ಗ್ಲೋ ಕೂಡ ಕಾಣಿಸುತ್ತೆ.
ಇನ್ನು ಲಂಚ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸು ನನಗೆ ಹಸಿವು ಅನ್ಸಿದ್ರೆ ಮಾತ್ರ ತೊಗೋತೀನಿ. ಇವತ್ತು ಯಾವುದೇ ಥರದ ಸ್ನ್ಯಾಕ್ಸ್ನ ನಾನು ತಗೊಂಡಿಲ್ಲ. ಆವಾಗಲೇ ಹೇಳ್ದಾಗೆ ಇಲ್ಲಿ ಜೀರೋ ಆಯಿಲು, ನೀವು ತುಂಬಾ ಕಡಿಮೆ ಆಯಿಲ್ ಯೂಸ್ ಮಾಡೋದ್ರಿಂದ ಕೇವಲ ಸೊಪ್ಪು, ತರಕಾರಿ, ಹಣ್ಣು ಇದನ್ನೇ ಜಾಸ್ತಿ ತಗೊಳ್ತಾರೆ, ಅದರಿಂದ ನಿಮ್ಮ ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಇನ್ನು ನೈಟ್ ಡಿನ್ನರ್ ಬಂದುಬಿಟ್ಟು ನಾನು ಸ್ವಲ್ಪ ಬೇಳೆ ಸೇರಿಸ್ಕೊಂಡು ಪಲ್ಯ ಸೊಪ್ಪನ್ನು ಮಾಡಿಕೊಂಡು ಒಂದು ಬೌಲ್ನಷ್ಟು ಇದನ್ನೇ ತಗೊಂಡೆ. ಡಿನ್ನರ್ಗೆ ನಾನು ತಗೊಂಡಿರೋದು ಇದನ್ನೇ. ಈ ರೀತಿ ನೀವು ಫಾಲೋ ಮಾಡ್ತಾ ಹೋಗಿ ನಿಮ್ಮ ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.